ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಒಳ್ಳೆ ಒಳ್ಳೆ ಶಿಕ್ಷಕರು ಬಂದಾರ.
ಹದಿನಾರು ವರ್ಷದಲ್ಲಿ ಸುಮಾರಷ್ಟು ಮಕ್ಕಳು ಈ ಶಾಲೆಯಿಂದ ಕಲ್ತು ಹೋಗಿರ್ತಕ್ಕಂಥ ಮಕ್ಕಳು.
ಸಾಕಷ್ಟು ಶೈಕ್ಷಣಿಕವಾದ ಒಂದು ಸಾಧನೆಯನ್ನ ಆ, ಗಮನಾರ್ಹವಾಗಿ ಸಾಧಿಸಿದ್ದಾರೆ.
ಸುತ್ತಮುತ್ತ ಇರತಕ್ಕಂತ ಎಲ್ಲಾ ಪಾಲಕರು, ರೈತರು ಬಹಳ ಬೆಂಬಲಿಸಕತ್ತು.
ಗ್ರಾಮದೊಳಗನ ಒನ್ ನಂಬರ್ ಅಂತಕ್ಕಂಥ ಸಾಲಿ ಬೆಟಗೇರಿ ತೋಟ ಸಾಲಿ ಶಿರೋಳ್ರಿ.
ಇನ್ನು ಸರ್ಕಾರಿ ಶಾಲೆ ಉಳಿಬೇಕು, ಅವು ಬಹಳ ಅಪಾಯದ ಅಂಚಿನಾಗ ಅದಾವ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಶಿರೋಳ ಗ್ರಾಮದ ಬೆಟಗೇರಿ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತನ್ನ ಸರಳತೆ, ಶಾಂತ ವಾತಾವರಣ ಮತ್ತು ಹಸಿರುಮಯ ಪರಿಸರದ ಮೂಲಕ ಗಮನವನ್ನ ಸೆಳೀತಾ ಇದೆ. ಶಿರೋಳ ಗ್ರಾಮದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿರೋ ಈ ಶಾಲೆ ಸುತ್ತಮುತ್ತಲಿನ ತೋಟಗಳು ಹಾಗೂ ಗಿಡಮರಗಳ ಮಧ್ಯೆ ನೆಲೆಸಿದೆ. ಮಕ್ಕಳಿಗೆ ಕಲಿಕೆಗೆ ಅನುಕೂಲಕರವಾದ ಸಹಜ ವಾತಾವರಣವನ್ನ ಈ ಶಾಲೆ ಒದಗಿಸುತ್ತೆ. ಸಮುದಾಯದ ಬೆಂಬಲವನ್ನ ಪಡೆದು ಶಾಲೆಯನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದೆ. ಈ ಮೂಲಕ ತಾಲೂಕಿನಲ್ಲಿ ಮಾದರಿ ಶಾಲೆ ಅಂತ ಅನಿಸ್ಕೊಂಡಿದೆ. ಸರ್ಕಾರಿ ಶಾಲೆಯಾದರೂ ಇಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡೋದಕ್ಕೆ ಶಿಕ್ಷಕರು ಶ್ರಮಿಸ್ತಾ ಇದ್ದಾರೆ. ಪ್ರಕೃತಿಯ ಜೊತೆಗೆ ಬೆಸೆದ ಈ ಶಿಕ್ಷಣ ಕೇಂದ್ರದಲ್ಲಿ ಮಕ್ಕಳು ಪಠ್ಯ ಜ್ಞಾನ ಮಾತ್ರ ಅಲ್ಲದೆ ಶಿಸ್ತು, ಸಹಬಾಳ್ವೆ ಮತ್ತು ಪರಿಸರ ಪ್ರೀತಿಯ ಪಾಠಗಳನ್ನ ಕಲಿತಾ ಇದ್ದಾರೆ.
ನಾನು ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಒಂದನೇ ತರಗತಿಯಿಂದ ಸ್ಕೂಲ್ ಬರ್ತಿದ್ವಿ. ಆಗ ಬಿದಿರಿನ ನಮ್ಮದು ಒಂದು ಶೆಡ್ ಇತ್ತು ಇಲ್ಲಿ. ಪತ್ರಾಸು ಅಲ್ಲಿ ಸುತ್ತಕೊಂಡು ತೆಂಗಿನ ಪರಕಿ ಇತ್ತು. ಬಟ್ ಈಗ ಪರಿಶೀಲಿಸೋರು ಇರ್ಲಿಲ್ಲ, ಅಲ್ಲಿ ಕಾಂಕ್ರೀಟು ಇರ್ಲಿಲ್ಲ. ಹೆಂಡಿಲಿ ಸಾರಿಸ್ತಿದ್ವಿ ನಾವು ಮುಂದ್ಗಡೆ ಹೊರಗಡೆ ಎಲ್ಲ. ನಮ್ಮ ಟೀಚರ್ಸ್ ಎಲ್ಲ ಆಗಿನ ಆಗಿನ ಶಿಕ್ಷಣ ಹಂಗಿತ್ತು. ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಒಳ್ಳೆ ಒಳ್ಳೆ ಶಿಕ್ಷಕರು ಬಂದಾರ. ನಮ್ಮ ಮಕ್ಕಳಿಗೆ ಈಗ ಅಲ್ಲಿ ಗಾರ್ಡನ್ ನಿರ್ಮಾಣ ಮಾಡ್ಯಾರ. ಒಳ್ಳೆ ಪರಿಸರ, ದೊಡ್ಡ ಸ್ಕೂಲು. ಆಮೇಲೆ ಜಾಗದ ತೊಂದರೆ ಇತ್ತು. ನಂತರ ಇಲ್ಲಿ ದಾನಿಗಳು ಜಾಗವನ್ನ ಇನ್ನಷ್ಟು ದೊಡ್ಡದ್ ಮಾಡಿ ಜಾಗ. ಇನ್ನು ನಮ್ಮ ಬೆಟಗೇರಿ ತೋಟದ ಹಿರಿಯರು ಇಲ್ಲಿ ಲಕ್ಷ್ಮಣ್ ಅಂತೇಳಿ ಅವ್ರ ಅಜ್ಜರ ಅವರೆಲ್ಲ ಅವ್ರ ತೋಟ ಇತ್ತಿದ್ದು. ಅವ್ರ ತೋಟದ ಮಕ್ಕಳ ಶಾಲೆಗೆ ಶಾಲೆಗೆ ಬಿಟ್ಕೊಟ್ರು. ನಂತರ ಇಲ್ಲಿ ಅಂಗನವಾಡಿ ಕೇಂದ್ರಕ್ಕೂ ಕೂಡ ಸಾಕಷ್ಟು ಜಾಗದ ಕೊರತೆ ಇತ್ತು. ನಂತರ ಆ ಜಾಗಕ್ಕೆ ಒಂದ್ ಸ್ವಲ್ಪ ಜಾಗ ಕೊಟ್ಟರು. ಅದನ್ನ ಎಲ್ಲ ದಾನಿಗಳು ಅಲ್ಲಿ ಇಲ್ಲಿ ಕೂಡಿ ಒಂದ್ ಸ್ವಲ್ಪ ಹಣ ಸಂಗ್ರಹ ಮಾಡಿ ಅದನ್ನು ಕೂಡ ಈ ಶಾಲೆ ಅಭಿವೃದ್ಧಿಗೋಸ್ಕರ ಒಂದು ಜಾಗವನ್ನ ಕೂಡ ಖರೀದಿ ಮಾಡ್ಕೊಂಡು ಆ ಇಲ್ಲಿ ಅಂಗನವಾಡಿ ಕೇಂದ್ರ, ಒಂದಿಷ್ಟು ಅಡಿಗೆ ಮನೆ, ಸ್ವಚ್ಛತೆ, ಇಲ್ಲಿ ತೋಟದ ಮನೆಯ ಮಕ್ಕಳಿಗೆಲ್ಲ ಇಲ್ಲಿ ಆಜು ಬಾಜು ತರಕಾರಿ ಬೆಳೆಯುವ ರೈತರಿಂದನ ಖರೀದಿ ಇಲ್ಲೇ ತಗೊಂಡು ಮಾಡ್ತಾರೆ. ಅದು ಒಂದು ಮಕ್ಕಳಿಗೆ ಪೌಷ್ಟಿಕವಾಗಿ ಬೆಳೀತೆ. ಮತ್ತೆ ಹಣ್ಣಿನ ಗಿಡಗಳನ್ನ ಎಲ್ಲ ಸುತ್ತಮುತ್ತ ಬೆಳೆಸಿದ್ವಿ. ನುಗ್ಗೆ ಗಿಡಗಳು, ಮಾವಿನ ಗಿಡಗಳು. ಅವು ಬರೋ ಸೀಸನ್ ಅಲ್ಲಿ ಮಕ್ಕಳು ಹಣ್ಣುಗಳು ತಿಂತಾರ. ಅಡಿಗೆಗೆ ಇಲ್ಲೇ ನಮಗೆ ಹಣ್ಣಿನಲ್ಲಿ ಇರ್ತಕ್ಕಂಥ ನುಗ್ಗೆ ಸೊಪ್ಪು ಮತ್ತು ಹಣ್ಣುಗಳು ಇವನ್ನೆಲ್ಲ ಬಳಸ್ತೀವಿ. ಇನ್ನೂ ಅಭಿವೃದ್ಧಿ ಆಗ್ಬೇಕಾಗಿದೆ. ಸ್ಮಾರ್ಟ್ ಇಲ್ಲಿ ಎಲ್ಲಾ ಖಾಸಗಿ ಶಾಲೆಗಳಿಗೆ ಜಾಸ್ತಿ ಒತ್ತು ಕೊಡುವಂತ ನಮ್ಮ ಸರ್ಕಾರಿ ಶಾಲೆ ಬೆಳೀಲಿ, ಅಭಿವೃದ್ಧಿ ಆಗಲಿ ಅಂತ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಪಾಲಕರು, ರೈತರು ಭಾಳ ಬೆಂಬಲಿಸಕತ್ತೀವಿ. ಇನ್ನೂ ಸರ್ಕಾರಿ ಶಾಲೆ ಉಳಿಬೇಕು, ಭಾಳ ಅಪಾಯದ ಅಂಚಿನಾಗ ಅದಾವ. ಸರ್ಕಾರಿ ಶಾಲೆ ಮಕ್ಕಳಿಗೆ ಅನುದಾನ ಮತ್ತು ಸ- ಅಭಿವೃದ್ಧಿಗಾಗಿ ಸಾಕಷ್ಟು ಕೊರತೆ ಐತಿ. ಆ ನಿಟ್ಟಿನಾಗ ನಮ್ಮೆಲ್ಲರೂ ದೇಣಿಗೆ ಮುಖಾಂತರ ಒಂದು ಸ್ಮಾರ್ಟ್ ಟಿವಿ ಆಗಿರ್ಬೋದು, ಮಕ್ಕಳಿಗೆ ಇಂಗ್ಲೀಷು ಕಲಿಯಕ್ಕೆ ಮತ್ತೊಂದಕ್ಕೆ ಹೆಲ್ಪ್ ಮಾಡಕತ್ತ ನಾವು ಇಲ್ಲಿವರೆಗೆ ಬಂದಿದ್ದೇವೆ. ನಾವು ಕೂಡ ಇಲ್ಲಿ ಭಾಳ ಹಳೆಯ ವಿದ್ಯಾರ್ಥಿ. ಇನ್ನೂ ಅಷ್ಟು ಹಳೆಯ ಸರ್ಕಾರಿ ಶಾಲೆ ಉಳಿಬೇಕಾದ್ರೆ ಎಲ್ಲರೂ ಅದಕ್ಕೆ ಪ್ರೋತ್ಸಾಹ ಮಾಡಬೇಕು, ಅದಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ನೋದು ನನ್ನ ವಿಚಾರ.
ಗ್ರಾಮೀಣ ಪ್ರದೇಶದಲ್ಲಿ ಇದ್ರೂ ಶಿಕ್ಷಣಕ್ಕೆ ಸೂಕ್ತವಾದ ವಾತಾವರಣವನ್ನ ಹೊಂದಿರೋ ಈ ಶಾಲೆ ಸರ್ಕಾರಿ ಶಾಲೆಗಳ ಮಹತ್ವವನ್ನ ಮತ್ತೊಮ್ಮೆ ಸಾಬೀತುಪಡಿಸ್ತಾ ಇದೆ.
ಒಂದು ಸರಳ ಸುಂದರ ವಾತಾವರಣ, ಒಂದು ಹಸಿರುಮಯವಾದ ವಾತಾವರಣದಲ್ಲಿ ನಮ್ಮ ಶಾಲೆ ಇದೆ. ಶಿರೋಳ ಗ್ರಾಮದಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿ ಈ ಒಂದು ಶಾಲೆ, ಸುತ್ತಮುತ್ತಲು ತೋಟ, ಮಧ್ಯದಲ್ಲಿ ಒಂದು ರಮಣೀಯವಾದ ಶಾಲೆಯನ್ನು ನಾವಿವತ್ತು ಕಾಣ್ಬೋದು. ಈ ಒಂದು ಶಾಲೆಯಲ್ಲಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಸುಮಾರು ಮೂವತ್ತ್ನಾಲ್ಕು ಮಕ್ಕಳು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಈ ಒಂದು ಶಾಲೆಯಲ್ಲಿ ಕೇವಲ ವಿದ್ಯೆಯನ್ನು ಕಲಿಸಲಾರದೆ ಸುಸಂಸ್ಕೃತವಾದ ಸಂಸ್ಕೃತಿ ಮತ್ತು ಸಂಸ್ಕಾರದ ಜೊತೆಗೆ ಮಕ್ಕಳಿಗೆ ಆಟ ಪಾಠ ಜೊತೆಗೆ ನಲಿಕಲಿ ಹಾಗೂ ಒಂದು ತಂತ್ರಜ್ಞಾನ ಆಧಾರಿತ ಪಾಠವನ್ನು ಕೂಡ ಬೋಧನೆ ಮಾಡ್ತೀವಿ. ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಗತ್ಯವಿರತಕ್ಕಂಥ ಎಲ್ಲ ಜ್ಞಾನವನ್ನು ಜೊತೆಗೆ ನಮ್ಮ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಆ ಮಕ್ಕಳನ್ನು ಆ ಒಂದು ಕಾರ್ಯಕ್ರಮಗಳಿಗೆ ತರಬೇತಿಗೊಳಿಸಿ ಆ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ, ಅದರಲ್ಲೂ ವಿಶೇಷವಾಗಿ ಈ ವರ್ಷ ಮತ್ತು ಪ್ರತಿ ವರ್ಷ ಕೂಡ ನಮ್ಮ ಮಕ್ಕಳು ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಶಿರೋಳ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ನೃತ್ಯ ಸ್ಪರ್ಧೆಯಲ್ಲಿ ನಮ್ಮ ಮಕ್ಕಳು ಭಾಗವಹಿಸಿ ಈ ವರ್ಷದಲ್ಲಿ ಪ್ರಥಮ ಒಂದು ಬಹುಮಾನವನ್ನು ಕೂಡ ಪಡೆದಿರ್ತಾರೆ. ಅದೇ ರೀತಿ ನಮ್ಮ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಅತ್ಯಂತ ಸ್ಫೂರ್ತಿಯುತವಾಗಿ ಅವರು ಸಂಭ್ರಮದಿಂದ ಭಾಗವಹಿಸಿ ಸಾಕಷ್ಟು ಪ್ರಶಸ್ತಿಗಳನ್ನು ಕೂಡ ಬಾಚಿಕೊಂಡಿದ್ದಾರೆ.
ನಾನು ಈ ಒಂದು ಶಾಲೆಗೆ ಎರಡು ಸಾವಿರ ಹತ್ತರಲ್ಲಿ ನಾನು ಪ್ರಥಮವಾಗಿ ಈ ಶಾಲೆಗೆ ಬಂದೆ ಸರ್. ಬಂದ ಸಂದರ್ಭದಲ್ಲಿ ನನಗೆ ಈ ಒಂದು ಶಾಲೆ ಯಾಕೆ ತೊಗೊಂಡ್ನಪ್ಪ ಅಂತಂದು ಮುಂಚೆ ಎಲ್ಲ ಜನ ಏನು ಹೇಳಿದರು, ಶಿರೋಳ ಸ್ವಲ್ಪ ಸ್ಟ್ರಾಂಗ್ ಐತಿ ಹಂಗೆ ಹಿಂಗಂತ ವಿಷಯನ ನಮ್ಗೆ ಪ್ರಸ್ತಾಪ ಮಾಡಿದರು. ಇರಲಿ ಹೆಂಗಾರೆ ಯಾಕಲ್ಲಕ್ಕ ನೋಡೋಣ ಅಂತ ಅಂದ್ಕೇಶ್ ನಾ ಈ ಒಂದು ಶಾಲೆಯನ್ನು ಎರಡು ಸಾವಿರ ಹತ್ತರಾಗೆ ನಾನು ಬಂದೇನೆ ರೀ. ಬಂದಾಗ ಅವಾಗ ಎಷ್ಟು ಒಂದು ಇಪ್ಪತ್ತೇನು ಇಪ್ಪತ್ತೆರಡು ಮಕ್ಕಳಿದ್ರು ಶಾಲೆಯಲ್ಲಿ. ಏನಪ್ಪ ಇದು ಹೆಂಗೆ ಮಾಡ್ಬೇಕು ಇದು ಸ್ಕೂಲನ್ನು ತಂದ್ಕೇಶ್ ಅವಾಗ ನಾ ಹಂಗೆ ಸ್ಟಾರ್ಟ್ ಮಾಡಿದೆ ನಮ್ಮ ಕೆಲಸವನ್ನು. ಅವಾಗ ಒಬ್ಬರು ಮೇಡಮ್ ಒಬ್ಬರು ಇದ್ದರು, ದೀಪಾ ಟೀಚರ್ ಅಂತಂದು, ಅವರೊಬ್ಬರು ನಾವಿಬ್ಬರು ಕೂಡ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಮಾಡಿದಾಗ ನಮ್ಗೆ ಇಲ್ಲಿರ್ತಕ್ಕಂಥ ಎಸ್ ಡಿ ಎಮ್ ಸರ್ ಆಗಲಿ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಲಿ ಸದಸ್ಯರಾಗಲಿ ಸಾಕಷ್ಟು ನಮಗೆ ಸಹಾಯ ಸಹಕಾರ ಮಾಡ್ತಾ ಬಂದರು. ಹೀಗಾಗಿ ನಾವು ನಮ್ಮ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಮಾಡ್ತಾ ಮಾಡ್ತಾ ನಮ್ಮ ಮಕ್ಕಳ ಸಂಖ್ಯೆಯೂ ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಕೋತ ಹೆಚ್ಚಾಕೋತ ಪ್ರತಿ ಸತ ಎಷ್ಟಪ್ಪ ಅಂದ್ರೆ ನಲವತ್ತರಿಂದ ಐವತ್ತು ಮಕ್ಕಳು ಈ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಬಂದರು.
ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ಈ ಶಾಲೆಯಲ್ಲಿ ಒಟ್ಟು ಮೂವತ್ನಾಲ್ಕು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಕೇವಲ ಪಠ್ಯಾಧಾರಿತ ಶಿಕ್ಷಣಕ್ಕಷ್ಟೇ ಸೀಮಿತ ಆಗದೆ ಶ್ರಮ ಸಂಸ್ಕೃತಿ, ಸಂಸ್ಕಾರ ಹಾಗೇನೆ ಶಿಸ್ತುಗಳ ಜೊತೆಗೆ ಮಕ್ಕಳಿಗೆ ಆಟ ಪಾಠದ ಮೂಲಕ ಕಲಿಕೆಯನ್ನ ನೀಡಲಾಗ್ತಾ ಇದೆ. ನಲಿ ಕಲಿ ವಿಧಾನ ಹಾಗೂ ತಂತ್ರಜ್ಞಾನ ಆಧಾರಿತ ಬೋಧನೆಯ ಮೂಲಕ ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನ ಹೆಚ್ಚಿಸೋ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ಜೊತೆಗೆ ಭವಿಷ್ಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸೋ ಅಗತ್ಯ ಇರೋ ಮೂಲ ಸೌಲಭ್ಯಗಳು ಮತ್ತು ಅಭ್ಯಾಸಗಳನ್ನು ಮಕ್ಕಳಿಗೆ ಒದಗಿಸಲಾಗ್ತಾ ಇದೆ. ಎರಡು ಸಾವಿರದ ಒಂದರಲ್ಲಿ ಆರಂಭವಾದ ಈ ಶಾಲೆ ಆರಂಭದಲ್ಲಿ ಅಡೆತಡೆಗಳನ್ನು ಎದುರಿಸಿದ್ರೂ ಕೂಡ ಸಮುದಾಯದ ಭಾಗವಹಿಸುವಿಕೆಯಿಂದಾಗಿ ಶಾಲೆ ಇಂದು ಉತ್ತಮ ಸ್ಥಿತಿಗೆ ಬಂದಿದೆ. ಶಾಲೆಗೆ ಅಗತ್ಯ ಇರೋ ಜಾಗವನ್ನ ಲಕ್ಷ್ಮಣ್ ಬೆಟಗೇರಿ ಅವರು ದಾನವಾಗಿ ನೀಡಿದ್ದಾರೆ. ಅವರ ಉದಾರತೆ ಶಾಲೆಯ ಬೆಳವಣಿಗೆಗೆ ಭದ್ರ ಅಡಿಪಾಯ ಆಗಿದೆ. ನಂತರ ಶಿಕ್ಷಣ ಪ್ರೇಮಿಗಳು ಹಾಗೂ ಗ್ರಾಮಸ್ಥರ ಸಹಾಯದಿಂದ ಸದ್ಯ ಸುಸಜ್ಜಿತ ಶಾಲಾ ಕಟ್ಟಡ ನಿರ್ಮಾಣ ಆಗಿದೆ. ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಅನುಕೂಲಕರ ವಾತಾವರಣ ಕೂಡ ಸೃಷ್ಟಿಯಾಗಿದೆ.
ಇನ್ನು ಈ ಶಾಲೆಯ ಇತಿಹಾಸದ ಬಗ್ಗೆ ಹೇಳ್ಬೇಕಂದ್ರೆ, ಈ ಒಂದು ಶಾಲೆ ಪ್ರಾರಂಭವಾಗಿರ್ತಕ್ಕಂಥದ್ದು ಎರಡು ಸಾವಿರದ ಒಂದರಲ್ಲಿ. ಸುಮಾರು ಸಾಕಷ್ಟು ತೊಂದರೆಗಳಿದ್ದರೂ ಕೂಡ ಇಲ್ಲಿಯ ಒಂದು ಸಮುದಾಯದ ಒಂದು ಸಹಕಾರದಿಂದ, ಜೊತೆಗೆ ಎಸ್ ಡಿ ಎಂ ಸಿ ಅವರ ಒಂದು ಸಹಕಾರದಿಂದ ಸಾಕಷ್ಟು ಶಾಲೆ ಬೆಳೆದು ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ಈ ಒಂದು ಸುತ್ತಮುತ್ತಲಿನ ವಾತಾವರಣದಲ್ಲಿ ದಾನಿಗಳು ಕೂಡ ಕಡಿಮೆ ಇಲ್ಲ. ಬಹುಶಃ ಈ ಶಾಲೆಯ ಜಾಗ ಕೂಡ ಶ್ರೀಯುತ ಲಕ್ಷ್ಮಣ್ ಬೆಟಗೇರಿ ಅವರು ದಾನವಾಗಿ ನೀಡಿರ್ತಕ್ಕಂಥ ಒಂದು ಜಾಗ. ಅವರ ಒಂದು ಶೈಕ್ಷಣಿಕ ಕಾಳಜಿ ಮತ್ತು ಪ್ರೀತಿಯಿಂದ ಇವತ್ತಿನ ದಿನ ನಮ್ಮ ಶಾಲೆ ಸಾಕಷ್ಟು, ಈ ಒಂದು ಶಾಲೆಯ ಇತಿಹಾಸವನ್ನು ಗಮನಿಸಿದಾಗ ಸಾಕಷ್ಟು ವಿದ್ಯಾರ್ಥಿಗಳು ಈಗಾಗಲೇ ಬೇರೆ ಬೇರೆ ತಾಲೂಕಿನ ಮತ್ತು ಜಿಲ್ಲೆಯ ಬೇರೆ ಬೇರೆ ಶಾಲಾ ಕಾಲೇಜುಗಳಲ್ಲಿ ಇಲ್ಲಿ ಕಲ್ತು ಹೋಗಿರ್ತಕ್ಕಂಥ ಮಕ್ಕಳು ಸಾಕಷ್ಟು ಶೈಕ್ಷಣಿಕವಾದ ಒಂದು ಸಾಧನೆಯನ್ನು ಗಮನಾರ್ಹವಾಗಿ ಸಾಧಿಸಿದ್ದಾರೆ. ಜೊತೆಗೆ ಇದೇ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಕೂಡ ಒಬ್ಬ ವಿದ್ಯಾರ್ಥಿ ನೇವಿಯಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದಾನೆ.
ಸುಮಾರು ಇಲ್ಲಿವರೆಗೂ ನಾನು ಒಂದು ಹದಿನೈದರಿಂದ ಹದಿನಾರು ವರ್ಷ ಆಯ್ತು ನಾನು ಸರ್ವಿಸ್ ಮಾಡ್ತಾ ಬಂದು. ಹದಿನಾರು ವರ್ಷದಲ್ಲಿ ಸುಮಾರಷ್ಟು ಮಕ್ಕಳು ಈ ಶಾಲೆಯಿಂದ ಕಲ್ತು ಹೋಗಿರ್ತಕ್ಕಂಥ ಮಕ್ಕಳು ಇಂಜಿನಿಯರ್ ಲೆವೆಲಲ್ಲಿ, ಆಮೇಲೆ ಪಿ ಯು ಸಿ ಡಿಗ್ರಿ ಲೆವೆಲಲ್ಲಿ ಹೋಗಿ ಆ ತಾಲೂಕಿಗೂ ಮತ್ತು ಜಿಲ್ಲೆಗೂ ಕೂಡ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಇಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳು ಕೂಡ ರಾಜ್ಯ ಮಟ್ಟವರೆಗೂ ಕೂಡ ಹೋಗಿ ಪ್ರತಿನಿಧಿಸಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಶಾಲೆ ಹೆಂಗೈತಪ್ಪ ಅಂತಂದರೆ ಎಲ್ಲ ರೀತಿಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ತರಗತಿ ಕೊಠಡಿಗಳಿದ್ದಾವೆ. ಆಮೇಲೆ ಉತ್ತಮವಾಗಿರ್ತಕ್ಕಂಥ ಶಾಲಾ ಗ್ರೌಂಡ್ ಐತ್ರಿ. ಆಮೇಲೆ ಉತ್ತಮವಾಗಿರ್ತಕ್ಕಂಥ ಅಡುಗೆ ಸಿಬ್ಬಂದಿಯವರು ಅದಾರೆ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಎಸ್ ಡಿ ಎಮ್ ಸಿ ಅವ್ರು ನಾವು ಪ್ರತಿ ತಿಂಗಳು ಕೂಡ ಪ್ರತಿ ದ ತಿಂಗಳು ಕೂಡ ಒಂದು ನಾವು ಎಸ್ ಡಿ ಎಮ್ ಸಿ ಸಭೆಯನ್ನು ಮಾಡ್ತೀವಿ. ಮಾಡಿದ ಸಂದರ್ಭದಲ್ಲಿ ನಮ್ಗೆ ಏನು ಸಹಾಯ ಸಹಕಾರ ಬೇಕು ಅಂದ್ಕೊಂಡು ನಾವು ಕೇಳಿದಪ್ಪ ಅಂತಂದರೆ ಎಲ್ಲ ಇರ್ತಕ್ಕಂಥ ಎಸ್ ಡಿ ಎಮ್ ಸಿ ಅವರು ಅಷ್ಟೇ ಖುಷಿಯಿಂದ ಒಪ್ಕೊಂಡು ನಮಗೊಂದು ಸ್ಮಾರ್ಟ್ ಟಿ ವಿ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಮಗೆ ಸ್ಕೂಲಲ್ಲಿ ಒಂದು ಎರಡು ಕಂಪ್ಯೂಟರ್ಗಳು ಕೂಡ ಅದಾವೆ ರೀ. ಆಮೇಲೆ ನಮ್ಗೆ ಅದು ವಿದ್ಯುತ್ ಸಮಸ್ಯೆ ಆಗ್ತದೆ ಅಂದ ತಕ್ಷಣ ನಮಗೊಂದು ಯು ಪಿ ಎಸ್ ಸೌಲಭ್ಯನೂ ಕೂಡ ಒದಗಿಸ್ಕೊಟ್ರು. ಅದೇ ರೀತಿ ಆಮೇಲೆ ಸೌಂಡ್ ಸಿಸ್ಟಮ್ ಮಕ್ಕಳಿಗೆ ನಾವು ಗಣೇಶನ ಸಂದರ್ಭದಲ್ಲಿ ಸುಮಾರು ಡ್ಯಾನ್ಸ್ ಕಾರ್ಯಕ್ರಮ ಮಾಡೋ ಸಂದರ್ಭದಲ್ಲಿ ನಮಗೆ ಸೌಂಡಿನ ಕೊರತೆ ಆಗ್ತದೆ ಅಂದ ಸಂದರ್ಭದಲ್ಲಿ ಸಹ ನಾವು ಎಸ್ ಡಿ ಎಮ್ ಸರ್ ಹೇಳಿದಾಗ ಸೌಂಡನ್ನು ಕೂಡ ನಮಗೆ ಕೊಡ ಮಾಡಿಕೊಟ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈ ಶಾಲೆಯ ಗ್ರಂಥಾಲಯದಲ್ಲಿ ಸುಮಾರು ಮೂರು ಸಾವಿರ ಪುಸ್ತಕಗಳಿದೆ. ಪ್ರತಿ ವಾರ ಮಕ್ಕಳಿಗೆ ಒಂದು ಪುಸ್ತಕದ ಪರಿಚಯವನ್ನ ಮಾಡಿಕೊಡಲಾಗುತ್ತೆ. ಸ್ಮಾರ್ಟ್ ಟಿವಿಯಲ್ಲಿ ಹಲವು ತರಗತಿಗಳನ್ನು ನಡೆಸಲಾಗುತ್ತೆ. ಪ್ರತಿ ಶನಿವಾರ ಮಕ್ಕಳಿಗೆ ಕ್ವಿಜ್, ಕವನ ವಾಚನ, ಸಾಂಸ್ಕೃತಿಕ ಚಟುವಟಿಕೆಗಳು ಸೇರಿದಂತೆ ವಿವಿಧ ರೀತಿಯ ಪಠ್ಯೇತರ ಕಾರ್ಯಕ್ರಮಗಳನ್ನು ನಡೆಸಿ ಮಕ್ಕಳನ್ನ ಕ್ರಿಯಾಶೀಲರನ್ನಾಗಿ ಮಾಡೋದಕ್ಕೆ ಎಲ್ಲ ರೀತಿಯ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಎಸ್ ಡಿ ಎಂ ಸಿ ಹಾಗೂ ಪಾಲಕರ ಸಹಕಾರದಿಂದ ಈ ಶೈಕ್ಷಣಿಕ ವರ್ಷದಲ್ಲಿ ಇಲಾಖೆ ನಿಯಮಿತ ಸಮವಸ್ತ್ರಕ್ಕೆ ಬದಲಾಗಿ ಟ್ರ್ಯಾಕ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಅನ್ನ ಶಾಲೆಯ ವಿಶೇಷ ಸಮವಸ್ತ್ರವನ್ನಾಗಿ ಅಳವಡಿಸಲಾಗಿದೆ. ಇದರಿಂದ ಮಕ್ಕಳು ಹೆಚ್ಚು ಆರಾಮದಾಯಕವಾಗಿ ಚಟುವಟಿಕೆಗಳಲ್ಲಿ ಭಾಗವಹಿಸೋದರ ಜೊತೆಗೆ ಆಟ ಪಾಠ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಉತ್ಸಾಹದಿಂದ ತೊಡಗಿಸಿಕೊಳ್ಳೋದಕ್ಕೆ ಸಹಕಾರಿಯಾಗಿದೆ.
ಇಲ್ಲಿ ಹಳೆ ವಿದ್ಯಾರ್ಥಿ ಸರ, ಈಗ ನಾವು ಎಸ್ ಡಿ ಎಮ್ ಸಿ ಉಪಾಧ್ಯಕ್ಷರು ಸರ್. ಶಿಕ್ಷಕರು ವಿಜಯ್ ಕುಮಾರ್ ಕಂಬಾರ ಗುರುಗಳು ಹಾಗೂ ಚಂದ್ರಶೇಖರ್ ಕಟ್ಟಿಮನಿ ಗುರುಗಳು ಹಾಗೂ ದೀಪಾ ಮೇಡಮ್ ಅವರು ಮತ್ತು ಮಣಿ ಟೀಚರು ಹಾಗೂ ಬಡ್ಗ್ಯಾ ಸರು, ಮುಲ್ಲಾ ಸರು, ಇನ್ನೂ ಇಲ್ಲಿ ಸಾಕಷ್ಟು ಶಿಕ್ಷಕರು ಎಲ್ಲ ಕಲಿ ಸೇವೆ ಸಲ್ಲಿಸ್ಯಾರ ಸರ್. ಹಿಂಗಾಗಿ ಗುರುಗಳ ಬದಲು ಈಗ ನಮ್ಮ ಗುರುಗಳ ಬದಲು ಹೇಳ್ಬೇಕಂದ್ರೆ ನಮ್ಗೆ ಹೆಮ್ಮೆ ಭಾಳ ಐತ್ರಿ ಸರ್. ನಮ್ಮ ಸರ್ಕಾರಿ ಕ್ರಿಯೆ ಕಿರಿಯ ಪ್ರಾಥಮಿಕ ಶಾಲೆ ಒಳಗೆ ರೀ ನಮ್ಮ ಶಿರೋಳ ಗ್ರಾಮದೊಳಗನ ಒನ್ ನಂಬರ್ ಅಂತಕ್ಕಂಥ ಶಾಲೆ ಬೆಟಗೇರಿ ತೋಟ ಶಾಲೆ ಶಿರೋಳ್ ರೀ. ಎಲ್ಲಿ ಕೇಳಿದ್ರು ನಮ್ಮ ಬೆ ಶಿರೋಳ ಗ್ರಾಮದಾಗ ರೀ ಬೆಟಗೇರಿ ಶಾಲೆ ಒನ್ ನಂಬರ್ ಅನ್ನುವಂಥ ಶಾಲೆ ಐತ್ರಿ ಸರ್.
ಒಂದು ಸಮುದಾಯ ಮನಸ್ಸು ಮಾಡಿದ್ರೆ ಸರ್ಕಾರಿ ಶಾಲೆಯನ್ನ ಯಾವುದೇ ಉನ್ನತ ಖಾಸಗಿ ಶಾಲೆಗಳಿಗಿಂತ ಉತ್ತಮವಾಗಿ ನಡೆಸಬಹುದು ಅನ್ನೋದಕ್ಕೆ ಈ ಶಾಲೆ ಉದಾಹರಣೆಯಾಗಿ ನಿಲ್ಲುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.